ಭಾರತ ಮತ್ತು ಪಾಕಿಸ್ತಾನ ನಡುವೆ ದ್ವೇಷಮಯ ವಾತಾವರಣ ಈಗಲೂ ಕೂಡ ಮುಂದುವರೆದಿದೆ. ಹೀಗಾಗಿ ಭಾರತೀಯ ಸೇನಾಪಡೆಗಳು ಕೂಡ ಅಲರ್ಟ್ ಆಗಿರುವಂಥದ್ದು. ಪಶ್ಚಿಮ ಕರಾವಳಿಯಲ್ಲಿ ಓಡಾಡುವಂಥ ಎಲ್ಲ ಹಡಗುಗಳನ್ನು ಕೂಡ ಈಗಾಗಲೇ ಕಟ್ಟೆಚ್ಚರದಿಂದ ನೋಡಲಾಗ್ತಿದ್ದು, ಉತ್ತರ ಕನ್ನಡ ಜಿಲ್ಲೆ ಕಾರವಾರದ ವಾಣಿಜ್ಯ ಬಂದರಿಗೆ ಬರುವಂತಹ ಹಡಗುಗಳ ಮೇಲೆ ಕಣ್ಣಿಡಲಾಗಿರುವಂಥದ್ದು. ನಾನೀಗ ಕಾರವಾರದ ವಾಣಿಜ್ಯ ಬಂದರು ಸಮೀಪ ಇದ್ದೇನೆ, ನೋಡ್ತಾ ಇರ್ಬೋದು. ಇದು ಕಾರವಾರದ ಅತಿ ದೊಡ್ಡದಾಗಿರುವಂಥ ವಾಣಿಜ್ಯ ಬಂದರು. ಈ ವಾಣಿಜ್ಯ ಬಂದರಿನಲ್ಲಿ ವಿದೇಶದಿಂದ ಸಾಕಷ್ಟು ಹಡಗುಗಳು ಕೂಡ ಇಲ್ಲಿಗೆ ಬರುತ್ತದೆ. ಬಹಳ ಪ್ರಮುಖವಾದ ವಿಷಯ ಅಂತ ಹೇಳಿದ್ರೆ, ಇಲ್ಲಿ ಬಂದಂತಹ MTR ocean ship ಇದು ಬಿಟುಮೆನ್ ತುಂಬಿಕೊಂಡು ಬಂದಿತ್ತು. ಇರಾಕ್ನ ಕೋಹಾರದಿಂದ ಕಾರವಾರದ ವಾಣಿಜ್ಯ ಬಂದರು ಬಂದಿದೆ. ಇಲ್ಲಿ ಗಮನಿಸಬೇಕಾದ ಅಂಶ ಅಂತ ಹೇಳಿದ್ರೆ, ಈ ಹಡಗಿನಲ್ಲಿ ಒಟ್ಟು 12 ಭಾರತೀಯರು, ಓರ್ವ ಪಾಕಿಸ್ತಾನಿ ಮತ್ತು ಇಬ್ಬರು ಸಿರಿಯಾ ದೇಶದ ಕ್ರೀವ್ಗಳು ಕೂಡ ಇದ್ದಿರು. ಒಟ್ಟು 15 ಕ್ರೀವ್ ಮೆಂಬರ್ಸ್ಗಳು ಕೂಡ ಇಲ್ಲಿ ಇದ್ದಿರುವಂಥದ್ದು. ಪ್ರಮುಖ ವಿಚಾರ ಅಂತ ಹೇಳಿದ್ರೆ, ಇಲ್ಲಿ ಪಾಕಿಸ್ತಾನದಿಂದ ಇರುವಂತಹ ಕ್ರೀವ್ ಮೆಂಬರ್ಗೆ ಯಾವುದೇ ಕಾರಣದಿಂದ ಇಲ್ಲಿ ಮೊಬೈಲ್ಗಳನ್ನು ಯೂಸ್ ಮಾಡಲಿಕ್ಕೆ ಅವಕಾಶ ನೀಡ್ತಾ ಇಲ್ಲ. ಸಂಬಂಧಪಟ್ಟ ಕ್ಯಾಪ್ಟನ್ಗಳಿಗೆ ಆತನ ಮೊಬೈಲನ್ನು ಸೀಜ್ ಮಾಡಲು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಸೂಚಿಸ್ತಾರೆ. ಈ ಹಿನ್ನೆಲೆಯಲ್ಲಿ ಆತನ ಮೊಬೈಲನ್ನು ಕೂಡ ಸೀಜ್ ಮಾಡಿಟ್ಟಿದ್ದಾರೆ. ಈಗಾಗಲೇ ಭಾರತ ಮತ್ತು ಪಾಕಿಸ್ತಾನ ನಡುವೆ ದ್ವೇಷಮಯದ ವಾತಾವರಣದ ಬಳಿಕ, ಯುದ್ಧದ ಬಳಿಕ ಈಗಾಗಲೇ ಒಟ್ಟು 2 ಹಡಗುಗಳು ಕೂಡ ಈಗಾಗಲೇ ಕಾರವಾರ ವಾಣಿಜ್ಯ ಬಂದರಿಗೆ ಆಗಮಿಸಿರುವಂಥದ್ದು. ಒಂದು ಶಿಪ್ ಈಗಾಗಲೇ ರಿಟರ್ನ್ ಕೂಡ ಹೋಗಿದೆ. ಇದು ಕೂಡ ಇರಾಕ್ನ ಕೋಹಾರದಿಂದ ಬಂದಂಥ ಈ ಹಡಗು ಬಿಟುಮಿನ್ ತುಂಬಿಕೊಂಡು ಕಾರವಾರ ಬಂದರಿಗೆ ಬಂದಿರುವಂಥದ್ದು. ಒಟ್ಟಿನಲ್ಲಿ ಪಾಕಿಸ್ತಾನಿ ಪ್ರಜೆಗಳು ಇದರಲ್ಲಿ ಕೆಲಸ ಮಾಡ್ತಾ ಇರುವುದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಸಂಬಂಧಪಟ್ಟ ಗುಪ್ತಚರ ಇಲಾಖೆ ಕೂಡ ಮಾಹಿತಿಯನ್ನು ಪಡ್ಕೊಂಡಿದೆ. ಪಾಕಿಸ್ತಾನಿಯ ಕ್ರೂ ಮೆಂಬರ್ಸ್ನ ಬಗ್ಗೆ ಗಮನ ಕೂಡ ಇಟ್ಟಿದ್ದಾರೆ. ಯಾವುದೇ ಕಾರಣದಿಂದ ಆತನ ಮೊಬೈಲನ್ನು ನೀಡಬಾರ್ದು, ಇಲ್ಲಿಂದ ಶಿಪ್ಪು ರಿಟರ್ನ್ ಆದ ಬಳಿಕ ಆತನ ಮೊಬೈಲನ್ನು ಆತನಿಗೆ ವಾಪಸ್ ನೀಡಬೇಕೆಂಬ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಹೀಗಾಗಿ ವಾಣಿಜ್ಯ ಬಂದರಿನಲ್ಲಿ ಹೀಗಾಗಿ ಬಂದಿರುವಂತಹ ಪಾಕಿಸ್ತಾನಿ ಪ್ರಜೆಗಳ ಬಗ್ಗೆ ಗಮನ ಕೂಡ ಹರಿಸ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಈ ಬಗ್ಗೆ ಸಂಬಂಧಪಟ್ಟ ಅಂದರೆ ವಾಣಿಜ್ಯ ಬಂದರಿಗೆ ಬರುವಂತಹ ವಿದೇಶಿ ಹಡಗುಗಳ ಬಗ್ಗೆ ಸಂಬಂಧಪಟ್ಟ ಗುಪ್ತಚರ ಇಲಾಖೆ ಕೂಡ ಕಾಲಕಾಲಕ್ಕೆ ಮಾಹಿತಿಯನ್ನು ಕೂಡ ಪಡ್ಕೊಳ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಭಾರತ ಮತ್ತು ಪಾಕಿಸ್ತಾನ ನಡುವೆ ಈಗಾಗಲೇ ದ್ವೇಷಮಯ ವಾತಾವರಣ ನಡೆದು ಕಳೆದ ಏಪ್ರಿಲ್ 22ರ ಬಳಿಕವೂ ಕೂಡ ಈಗಾಗಲೇ ದ್ವೇಷಮಯ ವಾತಾವರಣ ಮುಂದುವರೆದಿದೆ. ಹೀಗಾಗಿ ಸಂಬಂಧಪಟ್ಟ ಪಾಕಿಸ್ತಾನಿ ಪ್ರಜೆಗಳು ಅಂದರೆ ಎಲ್ಲಿಯಾದರೂ ವಿದೇಶಿ ಹಡಗುಗಳಿಂದ ಕಾರವಾರಕ್ಕೆ ಬಂದು ಅಥವಾ ಏನಾದ್ರು ಪಶ್ಚಿಮ ಕರಾವಳಿಯಲ್ಲಿ ಅನುಮಾನಾಸ್ಪದವಾಗಿ ಓಡಾಡುವಂಥವರ ಕ್ರೂ ಮೆಂಬರ್ಗಳ ಮೇಲೆ ಗಮನ ಕೂಡ ಇಟ್ಟಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, Republic Kannada, ಕಾರವಾರ. ಭಾರತ ಮತ್ತು ಪಾಕಿಸ್ತಾನ ನಡುವೆ ದ್ವೇಷಮಯ ವಾತಾವರಣ ಈಗಲೂ ಕೂಡ ಮುಂದುವರೆದಿದೆ. ಹೀಗಾಗಿ ಭಾರತೀಯ ಸೇನಾಪಡೆಗಳು ಕೂಡ ಅಲರ್ಟ್ ಆಗಿರುವಂಥದ್ದು. ಪಶ್ಚಿಮ ಕರಾವಳಿಯಲ್ಲಿ ಓಡಾಡುವಂಥ ಎಲ್ಲ ಹಡಗುಗಳನ್ನು ಕೂಡ ಈಗಾಗಲೇ ಕಟ್ಟೆಚ್ಚರದಿಂದ ನೋಡಲಾಗ್ತಿದ್ದು, ಉತ್ತರ ಕನ್ನಡ ಜಿಲ್ಲೆ ಕಾರವಾರದ ವಾಣಿಜ್ಯ ಬಂದರಿಗೆ ಬರುವಂತಹ ಹಡಗುಗಳ ಮೇಲೆ ಕಣ್ಣಿಡಲಾಗಿರುವಂಥದ್ದು. ನಾನೀಗ ಕಾರವಾರದ ವಾಣಿಜ್ಯ ಬಂದರು ಸಮೀಪ ಇದ್ದೇನೆ, ನೋಡ್ತಾ ಇರ್ಬೋದು. ಇದು ಕಾರವಾರದ ಅತಿ ದೊಡ್ಡದಾಗಿರುವಂತಹ ವಾಣಿಜ್ಯ ಬಂದರು. ಈ ವಾಣಿಜ್ಯ ಬಂದರಿನಲ್ಲಿ ವಿದೇಶದಿಂದ ಸಾಕಷ್ಟು ಹಡಗುಗಳು ಕೂಡ ಇಲ್ಲಿಗೆ ಬರುತ್ತದೆ. ಬಹಳ ಪ್ರಮುಖವಾದ ವಿಷಯ ಅಂತ ಹೇಳಿದ್ರೆ, ಇಲ್ಲಿ ಬಂದಂತಹ MTR ocean ship ಇದು ಬಿಟುಮೆನ್ ತುಂಬಿಕೊಂಡು ಬಂದಿತ್ತು. ಇರಾಕ್ನ ಕೋಹಾರದಿಂದ ಕಾರವಾರದ ವಾಣಿಜ್ಯ ಬಂದರು ಬಂದಿದೆ. ಇಲ್ಲಿ ಗಮನಿಸಬೇಕಾದ ಅಂಶ ಅಂತ ಹೇಳಿದ್ರೆ, ಈ ಹಡಗಿನಲ್ಲಿ ಒಟ್ಟು 12 ಭಾರತೀಯರು, ಓರ್ವ ಪಾಕಿಸ್ತಾನಿ ಮತ್ತು ಇಬ್ಬರು ಸಿರಿಯಾ ದೇಶದ ಕ್ರೀವ್ಗಳು ಕೂಡ ಇದ್ದಿರು. ಒಟ್ಟು 15 ಕ್ರೀವ್ ಮೆಂಬರ್ಸ್ಗಳು ಕೂಡ ಇಲ್ಲಿ ಇದ್ದಿರುವಂಥದ್ದು. ಪ್ರಮುಖ ವಿಚಾರ ಅಂತ ಹೇಳಿದ್ರೆ, ಇಲ್ಲಿ ಪಾಕಿಸ್ತಾನದಿಂದ ಇರುವಂತಹ ಕ್ರೀವ್ ಮೆಂಬರ್ಗೆ ಯಾವುದೇ ಕಾರಣದಿಂದ ಇಲ್ಲಿ ಮೊಬೈಲ್ಗಳನ್ನ ಯೂಸ್ ಮಾಡಲಿಕ್ಕೆ ಅವಕಾಶ ನೀಡ್ತಾ ಇಲ್ಲ. ಸಂಬಂಧಪಟ್ಟ ಕ್ಯಾಪ್ಟನ್ಗಳಿಗೆ ಆತನ ಮೊಬೈಲನ್ನು ಸೀಜ್ ಮಾಡಲು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಸೂಚಿಸ್ತಾರೆ. ಈ ಹಿನ್ನೆಲೆಯಲ್ಲಿ ಆತನ ಮೊಬೈಲನ್ನು ಕೂಡ ಸೀಜ್ ಮಾಡಿಟ್ಟಿದ್ದಾರೆ. ಈಗಾಗಲೇ ಭಾರತ ಮತ್ತು ಪಾಕಿಸ್ತಾನ ನಡುವೆ ದ್ವೇಷಮಯದ ವಾತಾವರಣದ ಬಳಿಕ, ಯುದ್ಧದ ಬಳಿಕ ಈಗಾಗಲೇ ಒಟ್ಟು 2 ಹಡಗುಗಳು ಕೂಡ ಈಗಾಗಲೇ ಕಾರವಾರ ವಾಣಿಜ್ಯ ಬಂದರಿಗೆ ಆಗಮಿಸಿರುವಂಥದ್ದು. ಒಂದು ಶಿಪ್ ಈಗಾಗಲೇ ರಿಟರ್ನ್ ಕೂಡ ಹೋಗಿದೆ. ಇದು ಕೂಡ ಇರಾಕ್ನ ಕೋಹಾರದಿಂದ ಬಂದಂಥ ಈ ಹಡಗು ಬಿಟುಮಿನ್ ತುಂಬಿಕೊಂಡು ಕಾರವಾರ ಬಂದರಿಗೆ ಬಂದಿರುವಂಥದ್ದು. ಒಟ್ಟಿನಲ್ಲಿ ಪಾಕಿಸ್ತಾನಿ ಪ್ರಜೆಗಳು ಇದರಲ್ಲಿ ಕೆಲಸ ಮಾಡ್ತಾ ಇರುವುದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಸಂಬಂಧಪಟ್ಟ ಗುಪ್ತಚರ ಇಲಾಖೆ ಕೂಡ ಮಾಹಿತಿಯನ್ನು ಪಡ್ಕೊಂಡಿದೆ. ಪಾಕಿಸ್ತಾನಿಯ ಕ್ರೂ ಮೆಂಬರ್ಸ್ನ ಬಗ್ಗೆ ಗಮನ ಕೂಡ ಇಟ್ಟಿದ್ದಾರೆ. ಯಾವುದೇ ಕಾರಣದಿಂದ ಆತನ ಮೊಬೈಲನ್ನು ನೀಡಬಾರ್ದು, ಇಲ್ಲಿಂದ ಶಿಪ್ಪು ರಿಟರ್ನ್ ಆದ ಬಳಿಕ ಆತನ ಮೊಬೈಲನ್ನು ಆತನಿಗೆ ವಾಪಸ್ ನೀಡಬೇಕೆಂಬ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಹೀಗಾಗಿ ವಾಣಿಜ್ಯ ಬಂದರಿನಲ್ಲಿ ಹೀಗಾಗಿ ಬಂದಿರುವಂತಹ ಪಾಕಿಸ್ತಾನಿ ಪ್ರಜೆಗಳ ಬಗ್ಗೆ ಗಮನ ಕೂಡ ಹರಿಸ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಈ ಬಗ್ಗೆ ಸಂಬಂಧಪಟ್ಟ ಅಂದರೆ ವಾಣಿಜ್ಯ ಬಂದರಿಗೆ ಬರುವಂತಹ ವಿದೇಶಿ ಹಡಗುಗಳ ಬಗ್ಗೆ ಸಂಬಂಧಪಟ್ಟ ಗುಪ್ತಚರ ಇಲಾಖೆ ಕೂಡ ಕಾಲಕಾಲಕ್ಕೆ ಮಾಹಿತಿಯನ್ನು ಕೂಡ ಪಡ್ಕೊಳ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಭಾರತ ಮತ್ತು ಪಾಕಿಸ್ತಾನ ನಡುವೆ ಈಗಾಗಲೇ ದ್ವೇಷಮಯ ವಾತಾವರಣ ನಡೆದು ಕಳೆದ ಏಪ್ರಿಲ್ 22ರ ಬಳಿಕವೂ ಕೂಡ ಈಗಾಗಲೇ ದ್ವೇಷಮಯ ವಾತಾವರಣ ಮುಂದುವರೆದಿದೆ. ಹೀಗಾಗಿ ಸಂಬಂಧಪಟ್ಟ ಪಾಕಿಸ್ತಾನಿ ಪ್ರಜೆಗಳು ಅಂದರೆ ಎಲ್ಲಿಯಾದರೂ ವಿದೇಶಿ ಹಡಗುಗಳಿಂದ ಕಾರವಾರಕ್ಕೆ ಬಂದು ಅಥವಾ ಏನಾದ್ರು ಪಶ್ಚಿಮ ಕರಾವಳಿಯಲ್ಲಿ ಅನುಮಾನಾಸ್ಪದವಾಗಿ ಓಡಾಡುವಂಥವರ ಕ್ರೂ ಮೆಂಬರ್ಗಳ ಮೇಲೆ ಗಮನ ಕೂಡ ಇಟ್ಟಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, Republic Kannada, ಕಾರವಾರ. ಭಾರತ ಮತ್ತು ಪಾಕಿಸ್ತಾನ ನಡುವೆ ದ್ವೇಷಮಯ ವಾತಾವರಣ ಈಗಲೂ ಕೂಡ ಮುಂದುವರೆದಿದೆ. ಹೀಗಾಗಿ ಭಾರತೀಯ ಸೇನಾಪಡೆಗಳು ಕೂಡ ಅಲರ್ಟ್ ಆಗಿರುವಂಥದ್ದು. ಪಶ್ಚಿಮ ಕರಾವಳಿಯಲ್ಲಿ ಓಡಾಡುವಂಥ ಎಲ್ಲ ಹಡಗುಗಳನ್ನು ಕೂಡ ಈಗಾಗಲೇ ಕಟ್ಟೆಚ್ಚರದಿಂದ ನೋಡಲಾಗ್ತಿದ್ದು, ಉತ್ತರ ಕನ್ನಡ ಜಿಲ್ಲೆ ಕಾರವಾರದ ವಾಣಿಜ್ಯ ಬಂದರಿಗೆ ಬರುವಂತಹ ಹಡಗುಗಳ ಮೇಲೆ ಕಣ್ಣಿಡಲಾಗಿರುವಂಥದ್ದು. ನಾನೀಗ ಕಾರವಾರದ ವಾಣಿಜ್ಯ ಬಂದರು ಸಮೀಪ ಇದ್ದೇನೆ, ನೋಡ್ತಾ ಇರ್ಬೋದು. ಇದು ಕಾರವಾರದ ಅತಿ ದೊಡ್ಡದಾಗಿರುವಂತಹ ವಾಣಿಜ್ಯ ಬಂದರು. ಈ ವಾಣಿಜ್ಯ ಬಂದರಿನಲ್ಲಿ ವಿದೇಶದಿಂದ ಸಾಕಷ್ಟು ಹಡಗುಗಳು ಕೂಡ ಇಲ್ಲಿಗೆ ಬರುತ್ತದೆ. ಬಹಳ ಪ್ರಮುಖವಾದ ವಿಷಯ ಅಂತ ಹೇಳಿದ್ರೆ, ಇಲ್ಲಿ ಬಂದಂತಹ MTR ocean ship ಇದು ಬಿಟುಮಿನ್ ತುಂಬಿಕೊಂಡು ಬಂದಿತ್ತು. ಇರಾಕ್ನ ಕೋಹಾರದಿಂದ ಕಾರವಾರದ ವಾಣಿಜ್ಯ ಬಂದರು ಬಂದಿದೆ. ಇಲ್ಲಿ ಗಮನಿಸಬೇಕಾದ ಅಂಶ ಅಂತ ಹೇಳಿದ್ರೆ, ಈ ಹಡಗಿನಲ್ಲಿ ಒಟ್ಟು 12 ಭಾರತೀಯರು, ಓರ್ವ ಪಾಕಿಸ್ತಾನಿ ಮತ್ತು ಇಬ್ಬರು ಸಿರಿಯಾ ದೇಶದ ಕ್ರೀವ್ಗಳು ಕೂಡ ಇದ್ದಿರು. ಒಟ್ಟು 15 ಕ್ರೀವ್ ಮೆಂಬರ್ಸ್ಗಳು ಕೂಡ ಇಲ್ಲಿ ಇದ್ದಿರುವಂಥದ್ದು. ಪ್ರಮುಖ ವಿಚಾರ ಅಂತ ಹೇಳಿದ್ರೆ, ಇಲ್ಲಿ ಪಾಕಿಸ್ತಾನದಿಂದ ಇರುವಂತಹ ಕ್ರೀವ್ ಮೆಂಬರ್ಗೆ ಯಾವುದೇ ಕಾರಣದಿಂದ ಇಲ್ಲಿ ಮೊಬೈಲ್ಗಳನ್ನು ಯೂಸ್ ಮಾಡಲಿಕ್ಕೆ ಅವಕಾಶ ನೀಡ್ತಾ ಇಲ್ಲ. ಸಂಬಂಧಪಟ್ಟ ಕ್ಯಾಪ್ಟನ್ಗಳಿಗೆ ಆತನ ಮೊಬೈಲನ್ನು ಸೀಜ್ ಮಾಡಲು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಸೂಚಿಸ್ತಾರೆ. ಈ ಹಿನ್ನೆಲೆಯಲ್ಲಿ ಆತನ ಮೊಬೈಲನ್ನು ಕೂಡ ಸೀಜ್ ಮಾಡಿಟ್ಟಿದ್ದಾರೆ. ಈಗಾಗಲೇ ಭಾರತ ಮತ್ತು ಪಾಕಿಸ್ತಾನ ನಡುವೆ ದ್ವೇಷಮಯದ ವಾತಾವರಣದ ಬಳಿಕ, ಯುದ್ಧದ ಬಳಿಕ ಈಗಾಗಲೇ ಒಟ್ಟು 2 ಹಡಗುಗಳು ಕೂಡ ಈಗಾಗಲೇ ಕಾರವಾರ ವಾಣಿಜ್ಯ ಬಂದರಿಗೆ ಆಗಮಿಸಿರುವಂಥದ್ದು. ಒಂದು ಶಿಪ್ ಈಗಾಗಲೇ ರಿಟರ್ನ್ ಕೂಡ ಹೋಗಿದೆ. ಇದು ಕೂಡ ಇರಾಕ್ನ ಕೋಹಾರದಿಂದ ಬಂದಂಥ ಈ ಹಡಗು ಬಿಟುಮಿನ್ ತುಂಬಿಕೊಂಡು ಕಾರವಾರ ಬಂದರಿಗೆ ಬಂದಿರುವಂಥದ್ದು. ಒಟ್ಟಿನಲ್ಲಿ ಪಾಕಿಸ್ತಾನಿ ಪ್ರಜೆಗಳು ಇದರಲ್ಲಿ ಕೆಲಸ ಮಾಡ್ತಾ ಇರುವುದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಸಂಬಂಧಪಟ್ಟ ಗುಪ್ತಚರ ಇಲಾಖೆ ಕೂಡ ಮಾಹಿತಿಯನ್ನು ಪಡ್ಕೊಂಡಿದೆ. ಪಾಕಿಸ್ತಾನಿಯ ಕ್ರೂ ಮೆಂಬರ್ಸ್ನ ಬಗ್ಗೆ ಗಮನ ಕೂಡ ಇಟ್ಟಿದ್ದಾರೆ. ಯಾವುದೇ ಕಾರಣದಿಂದ ಆತನ ಮೊಬೈಲನ್ನು ನೀಡಬಾರ್ದು, ಇಲ್ಲಿಂದ ಶಿಪ್ಪು ರಿಟರ್ನ್ ಆದ ಬಳಿಕ ಆತನ ಮೊಬೈಲನ್ನು ಆತನಿಗೆ ವಾಪಸ್ ನೀಡಬೇಕೆಂಬ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಹೀಗಾಗಿ ವಾಣಿಜ್ಯ ಬಂದರಿನಲ್ಲಿ ಈಗಾಗಲೇ ಬಂದಿರುವಂತಹ ಪಾಕಿಸ್ತಾನಿ ಪ್ರಜೆಗಳ ಬಗ್ಗೆ ಗಮನ ಕೂಡ ಹರಿಸ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಈ ಬಗ್ಗೆ ಸಂಬಂಧಪಟ್ಟ ಅಂದರೆ ವಾಣಿಜ್ಯ ಬಂದರಿಗೆ ಬರುವಂತಹ ವಿದೇಶಿ ಹಡಗುಗಳ ಬಗ್ಗೆ ಸಂಬಂಧಪಟ್ಟ ಗುಪ್ತಚರ ಇಲಾಖೆ ಕೂಡ ಕಾಲಕಾಲಕ್ಕೆ ಮಾಹಿತಿಯನ್ನು ಕೂಡ ಪಡ್ಕೊಳ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಭಾರತ ಮತ್ತು ಪಾಕಿಸ್ತಾನ ನಡುವೆ ಈಗಾಗಲೇ ದ್ವೇಷಮಯ ವಾತಾವರಣ ನಡೆದು ಕಳೆದ ಏಪ್ರಿಲ್ 22ರ ಬಳಿಕವೂ ಕೂಡ ಈಗಾಗಲೇ ದ್ವೇಷಮಯ ವಾತಾವರಣ ಮುಂದುವರೆದಿದೆ. ಹೀಗಾಗಿ ಸಂಬಂಧಪಟ್ಟ ಪಾಕಿಸ್ತಾನಿ ಪ್ರಜೆಗಳು ಅಂದರೆ ಎಲ್ಲಿಯಾದರೂ ವಿದೇಶಿ ಹಡಗುಗಳಿಂದ ಕಾರವಾರಕ್ಕೆ ಬಂದು ಅಥವಾ ಏನಾದ್ರು ಪಶ್ಚಿಮ ಕರಾವಳಿಯಲ್ಲಿ ಅನುಮಾನಾಸ್ಪದವಾಗಿ ಓಡಾಡುವಂಥವರ ಕ್ರೂ ಮೆಂಬರ್ಗಳ ಮೇಲೆ ಗಮನ ಕೂಡ ಇಟ್ಟಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic Kannada, ಕಾರವಾರ.